ಎಲ್ಲರಿಗೂ ನಮಸ್ಕಾರ. ನಾವು ಈಗಷ್ಟೇ ಕಾರ್ತೀಕ ಮಾಸ ಮುಗಿಸಿ ಮಾರ್ಗಶಿರ ಮಾಸಕ್ಕೆ ಕಾಲು ಇಟ್ಟಿರುತ್ತೇವೆ. ಪ್ರಕೃತಿಯ ಎಲ್ಲ ಮಾಸಗಳು ಮುಖ್ಯ. ಪ್ರತಿಯೊಂದು ಮಾಸಕ್ಕೂ ಅದರದ್ದೇ ಆದ ಪ್ರತೀತಿ ಇರುತ್ತದೆ. ಹುಣ್ಣಿಮೆಯ ದಿನ ಮೃಗಶಿರ ನಕ್ಷತ್ರ ಚಂದ್ರನಿಗೆ ಹತ್ತಿರವಿರುವ ಕಾರಣ ಈ ಮಾಸ ಮಾರ್ಗಶಿರವಾಯಿತು. ಮಾರ್ಗಶಿರ ಮಾಸ ದೇವರಿಗೆ ಅತ್ಯಂತ ಪ್ರಿಯ. ಈ ಮಾಸದಲ್ಲಿ ಗುರುವಿನ ಕೃಪೆ ಹೆಚ್ಚು. ಜಪ ಪೂಜೆಗೆ ಅನಂತ ಫಲ ದೊರೆಯುವ ಶಾಂತಿ ಮತ್ತು ದಿವ್ಯ ತತ್ವದ ಮಾಸ. ಆಧ್ಯಾತ್ಮಿಕ ಸಾಧನೆಗೆ ಈ ಮಾಸವು ತುಂಬ ಒಳ್ಳೆಯದು. ಮಾರ್ಗಶಿರ ಎಂದರೆ ಮಾರ್ಗ ಹಾಗೂ ಶಿರ, ಅಂದರೆ ಮಾರ್ಗಕ್ಕೆ ಶಿರೋಭೂಷಣ. ಈ ಮಾರ್ಗಶಿರವು ಜೀವನಕ್ಕೆ ದಾರಿ ತೋರಿಸುವ ಕಾಲ. ಯಾರು ನಮಗೆ ದಾರಿ ತೋರಿಸುವರು? ಗುರುವಲ್ಲವೇ? ಗುರುವು ಜ್ಞಾನದ ಶಿಖರ, ಮಾರ್ಗದರ್ಶಕರು. ತಮ್ಮ ಭಕ್ತರ ಉದ್ಧಾರಕ್ಕಾಗಿ ಸದಾ ತಪಿಸುವರು. ಅವರ ದೃಷ್ಟಿ ನಮ್ಮ ಮೇಲೆ ಬಿತ್ತೆಂದರೆ ಎಲ್ಲ ಶುಭವೇ. ನಮ್ಮನ್ನ ಶಾಂತಿಯತ್ತ ಕೊಂಡೊಯ್ಯುವರು ಆ ಗುರು. ಅಂತಹ ದೇವರು ಅವತರಿಸಿ ಗುರುವಾಗಿ ಜನಿಸಿದ ಮಾಸ ಈ ಮಾರ್ಗಶಿರ ಮಾಸ. ಸಾಕ್ಷಾತ್ ತ್ರಿಮೂರ್ತಿಗಳೇ ಬ್ರಹ್ಮ, ವಿಷ್ಣು, ಮಹೇಶ್ವರರು ದತ್ತಾತ್ರೇಯರಾಗಿ ಬಂದ ಮಾಸ. ಹಾಗಾಗಿ ಮಾರ್ಗಶಿರವನ್ನು ದತ್ತಮಾಸ ಎಂದು ಕರೆಯುತ್ತಾರೆ. ಈ ದತ್ತನು ಹೆಸರು ಇರುವ ಹಾಗೆ ದತ್ತ ಅಂದರೆ ಕೇಳಿದ್ದನ್ನೆಲ್ಲ ಕೊಡುವ ಮಹಾನುಭಾವ. ಜೀವನದಲ್ಲಿ ಯಾವಾಗಲೂ ನಾವು ಹುಡುಕುವುದು ಒಂದೇ, ಅದು ಶಾಂತಿ. ಯಾರಾದರೂ ಅಜ್ಞಾತವಾದ ಕೈ ನಮಗೆ ಮಾರ್ಗದರ್ಶನ ಮಾಡಲಿ, ನಮ್ಮ ಕರ್ಮದ ಭಾರ ತೆಗೆದು ಹಾಕಲಿ ಎಂದು. ಇದಕ್ಕೆ ಉತ್ತರವಾಗಿ ಪ್ರಪಂಚಕ್ಕೆ ಬಂದವರು ಶ್ರೀ ದತ್ತಾತ್ರೇಯರು ಮತ್ತು ಅವರ ತತ್ವ ಅತ್ಯಂತ ಜಾಗೃತವಾಗಿರುವ ವಿಶೇಷ ಕಾಲ ಮಾರ್ಗಶಿರ ಮಾಸ.
ಮಾರ್ಗಶಿರ ಹುಣ್ಣಿಮೆಯ ಬೆಳಿಗ್ಗೆ ಆಕಾಶದಲ್ಲಿ ಅಪೂರ್ವ ಶಾಂತಿ ಮೂಡಿತ್ತಂತೆ. ಮೂರು ಲೋಕಗಳಲ್ಲೂ ಒಂದು ವಿಶೇಷ ಸ್ಪಂದನೆ. ಆ ಕ್ಷಣದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರ ದಿವ್ಯ ತತ್ವ ಒಂದೇ ರೂಪದಲ್ಲಿ ಭೂಮಿಗೆ ಇಳಿದಿತ್ತಂತೆ. ಅದೇ ರೂಪ ದತ್ತಾತ್ರೇಯರು. ಈ ಕಾರಣಕ್ಕೆ ಮಾರ್ಗಶಿರ ಮಾಸವನ್ನು ದತ್ತಮಾಸ ಎಂದು ಕರೆಯುತ್ತಾರೆ. ಇದನ್ನು ದತ್ತ ಮಹಾತ್ಮೆಯಲ್ಲಿ ಬಹಳ ಸೊಗಸಾಗಿ ಉಲ್ಲೇಖಿಸಿದ್ದಾರೆ. ಅನಸೂಯ ಅತ್ರಿಪುತ್ರನಾಗಿ ದತ್ತಾತ್ರೇಯರು ಅವತರಿಸಿದರು. ಅನಸೂಯೆ ತಾಯಿಯ ಪಾವಿತ್ರಕ್ಕೆ ಪ್ರಸನ್ನರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಒಂದೇ ದಿವ್ಯ ರೂಪವಾಗಿ ಲೀನಗೊಂಡು ದತ್ತಾತ್ರೇಯರಾಗಿ ಅವತರಿಸಿದರು. ಅವರು ಜನಿಸಿದ ಸ್ಥಳ ಚಿತ್ರಕೂಟದ ಅನಸೂಯ ಆಶ್ರಮ. ಈ ಮಾರ್ಗಶಿರ ಗುಟ್ಟನ್ನು ದತ್ತ ಮಹಾತ್ಮೆ ಹೀಗೆ ಹೇಳುತ್ತದೆ. ದತ್ತನು ತಪಸ್ಸಿನ ಶಕ್ತಿ, ಜ್ಞಾನದ ಶಿಖರ, ಮಾರ್ಗದರ್ಶಕ. ಈ ಮಾರ್ಗಶಿರದಲ್ಲಿ ಗಾಳಿ ಪವಿತ್ರ, ಆಕಾಶ ಸ್ವಚ್ಛ, ಜಲ ಶಾಂತ. ಈ ಮೂರು ಪ್ರಕೃತಿ ಶಕ್ತಿಗಳೇ ದತ್ತನ ಮೂರು ತತ್ವಗಳ ಪ್ರತಿರೂಪ. ಗಾಳಿಯ ಮೃದುತ್ವ ವಿಷ್ಣು ತತ್ವ, ಜಲದ ಶಾಂತಿ ಬ್ರಹ್ಮತತ್ವ, ಆಕಾಶದ ಮೌನ ಮಹೇಶ್ವರನ ತತ್ವ. ಇನ್ನು ಈ ಮಾರ್ಗಶಿರ ಹುಣ್ಣಿಮೆ ದತ್ತ ಜಯಂತಿಯ ರಹಸ್ಯ ಹೇಳುವುದಾದರೆ, ಆ ರಾತ್ರಿ ಆಕಾಶವೇ ಮೌನ ಪ್ರಾರ್ಥನೆ ಮಾಡಿದ್ದಂತೆ ತೋರುತ್ತದೆ. ಗುರುಗಳು ಹೇಳುತ್ತಾರೆ, ಹುಣ್ಣಿಮೆಯಲ್ಲಿ ಗಾಳಿಯೇ ಮಂತ್ರನಾದ, ಬೆಳಕಿನಲ್ಲೇ ಆಶೀರ್ವಾದ, ಮೌನದಲ್ಲೇ ದತ್ತನ ಸನ್ನಿಧಿ ಇರುತ್ತದೆ. ಯಾವ ಭಕ್ತನು ಹುಣ್ಣಿಮೆಯ ದಿನದಂದು ಒಂದು ಕ್ಷಣ ಕಣ್ಣು ಮುಚ್ಚಿ ಭಕ್ತಿಯಿಂದ ದತ್ತ ದತ್ತ ಎಂದು ಉಚ್ಚರಿಸಿದರೂ ಅವನ ದಾರಿ ಸ್ಪಷ್ಟವಾಗುತ್ತದೆ. ಅವನ ಹೃದಯ ತೇಜಸ್ಸಿನಿಂದ ತುಂಬುತ್ತದೆ. ಒಂದು ದಿವ್ಯ ದೀಪ ಬೆಳಗುತ್ತದೆ. ದತ್ತನಾಮ ಕೇವಲ ಜಪವಲ್ಲ, ಅದು ಆ ಪರಮಾತ್ಮನ ಕೃಪೆಯ ಬಾಗಿಲು ತೆರೆಗೆ ಭಕ್ತ ಸ್ವಯಂ ಒಂದು ಹೆಜ್ಜೆ ಇಡುವ ಕ್ಷಣ.
ಆ ಹುಣ್ಣಿಮೆಯ ದಿನ ದತ್ತ ದೇವಸ್ಥಾನಕ್ಕೆ ಹೋಗಲೇಬೇಕು. ಇದರಿಂದ ಒಂದು ಥರ ಶಾಂತಿ ಮನದಲ್ಲಿ ತುಂಬುತ್ತದೆ. ಅಂದು ದತ್ತನ ಪಾದಕ್ಕೆ ಒಂದು ನಮಸ್ಕಾರ ಮಾಡಿದರೆ ಒಂದು ವರ್ಷ ನಿಮ್ಮ ಜೀವನವನ್ನು ಕಾಪಾಡುವ ದಿವ್ಯ ಕವಚ ನಮ್ಮನ್ನು ಆವರಿಸುತ್ತದೆ ಎಂಬುದು ಗುರು ಪರಂಪರೆಯ ಮಾತು. ಮಾರ್ಗಶಿರ ಮಾಸದಲ್ಲಿ ಈ ಶಕ್ತಿ ಅಪಾರವಾಗಿ ಇರುವುದರಿಂದ ಈ ಕಾಲದಲ್ಲಿ ಮಾಡಿದ ಶ್ರೀ ಗುರುದತ್ತ ಜಪ, ಮಾಡಿದ ಧ್ಯಾನ, ಮಾಡಿದ ಅನ್ನದಾನ ಎಲ್ಲವೂ ತುಂಬ ಬೇಗ ಫಲ ಕೊಡುತ್ತವೆ. ಇನ್ನು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳುತ್ತಾನೆ, ಮಾಸಾನಾಂ ಮಾರ್ಗಶೀರ್ಷೋಹಂ, ಅಂದರೆ ಎಲ್ಲ ಮಾಸಗಳಲ್ಲಿ ಮಾರ್ಗಶಿರ ನನಗೆ ಅತ್ಯಂತ ಪ್ರಿಯ. ಯಾಕೆ ಗೊತ್ತಾ? ಈ ಕಾಲದಲ್ಲಿ ಪ್ರಕೃತಿಯ ಶಕ್ತಿ ನಮ್ಮೊಳಗೆ ಸೆಳೆಯುತ್ತದೆ, ಮನಸ್ಸು ಮೃದುವಾಗುತ್ತದೆ, ಅಂತರ್ಯ ಜ್ಞಾನ ಮೂಡತೊಡಗುತ್ತದೆ. ಇದು ಜ್ಞಾನ, ಯೋಗ, ಧ್ಯಾನ ಇವುಗಳಿಗೆ ಅತ್ಯಂತ ಸೂಕ್ತ ಕಾಲ. ಹಾಗಾಗಿ ದತ್ತಾತ್ರೇಯರ ತತ್ವ ಈ ಕಾಲದಲ್ಲಿ ಶತಪಟ್ಟು ಬಲವಾಗಿ ಸ್ಪಂದಿಸುತ್ತದೆ. ಬಹಳ ಮಂದಿಗೆ ಈ ತಿಂಗಳಲ್ಲಿ ತಡೆಯಾಗಿದ್ದ ಕೆಲಸ ಮುಂದುವರಿಯುತ್ತದೆ, ದುಡ್ಡು ಬರುವ ಸೂಚನೆ ಬರುತ್ತದೆ, ಎಷ್ಟೋ ಗೊಂದಲಗಳು ತೀರುವ ಅನುಭವವಾಗುತ್ತದೆ. ಇವೆಲ್ಲವೂ ಆ ದತ್ತನ ಸ್ಮರಣೆಯಿಂದ, ಆ ದತ್ತನ ಪೂಜೆಯಿಂದ, ಆ ದತ್ತನ ದರ್ಶನದಿಂದ ಸಾಧ್ಯ. ಮಾರ್ಗಶಿರ ಮಾಸ ಇದು ಕೇವಲ ಒಂದು ತಿಂಗಳು ಅಲ್ಲ. ಶ್ರೀಕೃಷ್ಣನು ಮಾಸಗಳಲ್ಲಿ ಮಾರ್ಗಶಿರ ಎಂದಾಗ ಅವನು ಹೇಳ ಬಯಸಿದ್ದು, ಈ ಸಮಯದಲ್ಲಿ ದೈವಶಕ್ತಿ ಭಕ್ತನಿಗೆ ಅತ್ಯಂತ ಹತ್ತಿರ ಬರುವ ಸಮಯ. ಅದೇ ಕಾರಣ ಮಾರ್ಗಶಿರ ಹುಣ್ಣಿಮೆಯ ರಾತ್ರಿ ದತ್ತಗುರು ಭೂಮಿಗೆ ಬಂದ ರಾತ್ರಿಯಾಗಿರುವುದು. ಇದು ಒಂದು ಸಂಯೋಗ ಅಲ್ಲ, ಒಂದು ದಿವ್ಯ ವ್ಯವಸ್ಥೆ. ಕೃಷ್ಣನು ಹೇಳಿದನಂತೆ ಮನಸ್ಸು ಶಾಂತವಾಗುವಾಗ, ಪ್ರಕೃತಿ ಸಾತ್ವಿಕವಾಗುವಾಗ, ಜಪ ಗಾಢವಾಗುವಾಗ ದೈವಶಕ್ತಿ ಭಕ್ತನ ಹೃದಯಕ್ಕೆ ಸುಲಭವಾಗಿ ಇಳಿಯುತ್ತದೆ. ಅದೇ ಮೂರು ಗುಣಗಳು ದತ್ತನ ಜನನದಲ್ಲಿ ಕೂಡ ಒಂದೇ ಸಮಯದಲ್ಲಿ ಸೇರಿವೆ.
ಶ್ರೀಕೃಷ್ಣನು ಭಕ್ತನನ್ನು ರಕ್ಷಿಸುವ ಪ್ರೀತಿ ಮತ್ತು ಮಮತೆಯ ರೂಪವಾಗಿದ್ದರೆ, ದತ್ತಗುರು ಭಕ್ತನನ್ನು ಎಬ್ಬಿಸುವ ಜ್ಞಾನ ಮತ್ತು ಗುರುತತ್ವದ ರೂಪ. ಒಬ್ಬರು ಅನ್ನದಾನದಿಂದ ಪ್ರೇಮವನ್ನು ತುಂಬುತ್ತಾರೆ, ಇನ್ನೊಬ್ಬರು ಅವಿದ್ಯೆಗೆ ಬೆಳಕನ್ನು ನೀಡುತ್ತಾರೆ. ಒಬ್ಬರು ಕೊಳಲಿನ ನಾದದಿಂದ ಮನಸ್ಸನ್ನು ಕರಗಿಸುತ್ತಾರೆ, ಇನ್ನೊಬ್ಬರು ದತ್ತಾ ದತ್ತಾ ಎಂಬ ಮಂತ್ರದಿಂದ ಭಕ್ತನ ಕರ್ಮಗಳನ್ನು ಕರಗಿಸುತ್ತಾರೆ. ಈ ಇಬ್ಬರನ್ನು ಜೋಡಿಸುವ ಒಂದು ದಾರಿ ಇದೆ, ಅದು ಹೃದಯದ ಮೌನ. ಭಕ್ತನು ಹೃದಯದಿಂದ ಕೃಷ್ಣ ಎಂದರೂ ಕೃಪೆ ಬರುತ್ತದೆ. ಅದೇ ಭಕ್ತನು ದತ್ತ ಎಂದರೂ ಆ ಕೃಪೆ ಇನ್ನೂ ಗಾಢವಾಗುತ್ತದೆ. ಅದೇ ಹೇಳುತ್ತಾರೆ, ಮಾರ್ಗಶಿರದಲ್ಲಿ ಕೃಷ್ಣನ ಅನುಗ್ರಹ ದತ್ತನ ಆಲೋಕವಾಗಿ ಪರಿವರ್ತನೆ ಆಗುತ್ತದೆ. ಇಂದು ರಾತ್ರಿ ನೀನು ಕಣ್ಣು ಮುಚ್ಚಿ ಒಮ್ಮೆ ಕೃಷ್ಣ ಎಂದು ಹೇಳು, ಮತ್ತೊಮ್ಮೆ ದತ್ತ ಎನ್ನು. ಒಂದೇ ಬೆಳಕು ಎರಡು ಜಗಗಳಿಂದ ನಿನ್ನೊಳಗೆ ಬರುವುದನ್ನು ನೀನೇ ಅನುಭವಿಸುತ್ತೀಯ. ಇದು ಈ ಮಾರ್ಗಶಿರದ ಹಾಗೂ ದತ್ತನ ಮಾಸದ ಮಹಾತ್ಮೆ. ಎಲ್ಲರಿಗೂ ಈ ಸಂಚಿಕೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ನಿಮಗೆ ಇನ್ನೂ ಹೆಚ್ಚು ದತ್ತನ ಬಗ್ಗೆ ಆಗಲಿ, ಅವನ ಪೂಜೆ ಅಥವಾ ಗುರುಚರಿತ್ರೆ ಸಪ್ತಾಹ ಪಾರಾಯಣ ಕ್ರಮ, ಯಾವ ಯಾವ ಅಧ್ಯಾಯ ಯಾವುದಕ್ಕಾಗಿ ಓದಬೇಕು, ಇವೆಲ್ಲವೂ ತಿಳಿದುಕೊಳ್ಳಬೇಕು ಅಂತ ಇದ್ದಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ನಾವು ವಿಡಿಯೋ ಮೂಲಕ ನಿಮಗೆ ಕೊಡುತ್ತೇವೆ. Shruthi Speaks, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಜೈ ಗುರುದೇವ ದತ್ತ.